ಎಲ್ರಿಗೂ ನಮಸ್ಕಾರ.
ಇವತ್ತು ಸೆಂಟ್ರಲ್ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿಂದ ಹಾಗೆಯೇ ಪುರಸಭೆ ಕಡೆಯಿಂದ ಬಂಗಾರಪೇಟೆ ತಾಲೂಕಿನಲ್ಲಿ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ಗಳ ಬಳಕೆ ಹೆಚ್ಚಾಗಿದ್ದು, ಅದು ಬಹಳಷ್ಟು ಗೋಡೌನ್ಗಳಲ್ಲಿ ಈ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ಗಳನ್ನು ಅಡಗಿಸಿ ಇಟ್ಟಿದ್ದಾರೆ ಅಂತ ಬಂದಿರುವಂತಹ ಮಾಹಿತಿ ಮೇರೆಗೆ ಮತ್ತು ಕಂಪ್ಲೇಂಟ್ ಮೇರೆಗೆ ಇವತ್ತಿನ ದಿನ ಆ ಇನ್ಫಾರ್ಮೇಷನನ್ನು ತಗೊಂಡು ಕೆಲವೊಂದು ಗೋಡೌನ್ಗಳನ್ನು ಮತ್ತು ಈ ಬಜಾರ್ ರಸ್ತೆಯಲ್ಲಿರುವಂತಹ ಅಂಗಡಿಗಳನ್ನು ಇನ್ಸ್ಪೆಕ್ಷನ್ ಮಾಡಲಾಯಿತು. ಅದರಲ್ಲಿ ಸುಮಾರಷ್ಟು ಆಲ್ಮೋಸ್ಟ್ I think ಎರಡು ಕ್ಯಾಂಟ್ರು ತುಂಬುವಷ್ಟು plastic, single use plastic specially, ಅದು ಅನಧಿಕೃತವಾಗಿ ಆ, ನಮ್ಮ ಲೀಗಲ್ ಮೆಷರ್ಗೆ ಇಲ್ಲದೆ ಇರೋದು ಕಂಡು ಬಂದಿರೋದ್ರಿಂದ ಅವನ್ನೆಲ್ಲ ಸೀಸ್ ಮಾಡಿ ಇವತ್ತು ಬೆಂಗಳೂರಿಗೆ ಸೆಂಟ್ರಲ್ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವರು ತಗೊಂಡು ಹೋಗ್ತಾ ಇದ್ದಾರೆ. ಇದ್ರ ಜೊತೆಗೆ ಅವ್ರಿಗೆ ಏನು ಅಂಗಡಿಯವರು, ಅಂಗಡಿ ಮಾಲೀಕರೇನಿರ್ತಾರೆ, ಆ, ಯಾರು ಈ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ಗಳನ್ನು ಬಳಸ್ತಾ ಇದ್ದಾರೆ ಅಂಥವರಿಗೆ ಫೈನ್ ಹಾಕುವಂಥ ಕೆಲಸ ಕೂಡ ಇವತ್ತು ಆಗ್ತಾ ಇದೆ. ಸೊ ಇದಿಷ್ಟು ಬಂಗಾರಪೇಟೆಯ ಎಲ್ಲ ಅಂಗಡಿ ಮಾಲೀಕರಲ್ಲಿ ಒಂದು ವಿನಂತಿ ಏನಂತಂದ್ರೆ, ದಯವಿಟ್ಟು ಸಿಂಗಲ್ ಯೂಸ್ ಪ್ಲಾಸ್ಟಿಕ್ಗಳನ್ನು ಬಳಕೆ ಮಾಡಬೇಡಿ. ಪುರಸಭೆ ಕಡೆಯಿಂದನೂ ಹೆಚ್ಚಿಗೆ ಅದನ್ನ ಒತ್ತು ಕೊಟ್ಟು ಹೇಳ್ತಾ ಇದ್ದಾರೆ, ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಬಳಕೆ ಮಾಡಬೇಡಿ ಅಂತ ಹೇಳಿ. ಎಲ್ಲಾದರೂ ಬಳಕೆ ಮಾಡಿದ ಕಂಡು ಬಂದಲ್ಲಿ ಇದೇ ರೀತಿ ಮುಂದಿನ ದಿನಗಳಲ್ಲಿ ಮತ್ತಷ್ಟು ರೇಡ್ಗಳಾಗುತ್ತೆ. ಆ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ಗಳನ್ನು ಸೀಸ್ ಮಾಡಿಕೊಂಡು ಅಂಗಡಿಯವ್ರಿಗೆ ಫೈನನ್ನು ಕಟ್ಟಲಾಗುತ್ತೆ.
ಫೈನ್ ಯಾರು ಹಾಕ್ತಾರೆ? ನೀವು ಹಾಕ್ತಾರಾ ಅಥವಾ ಪರ್ಸನಲ್ ಮಾಲೀಕ?
ಪುರಸಭೆಯವರ ಪುರಸಭೆ
ಪುರಸಭೆ ಅವರು.
ಫೈನ್ ಎಷ್ಟು ಮೇಡಮ್?
ಒಂದು ಕೆ ಜಿಗೆ ಇಷ್ಟು ಅಂತ ಇದೆ, ಅದು ವೇ ಮಾಡಿದ್ಮೇಲೆ ಗೊತ್ತಾಗುತ್ತೆ.
ಮೇಡಮ್, ಇದು ಬೇರೆ ಸೆಲೆಕ್ಟೆಡ್ ಮಾತ್ರ ರೈಡ್ ಮಾಡ್ತಾರೆ, ಹೆಂಗೆ ಮೇಡಮ್?
ಇಲ್ಲ, ಗೋಡೌನ್ಸ್ ರೇಸ್ ರೇಡ್ ಮಾಡ್ತಾ ಇದೀವಿ ಇವತ್ತು. It is a warning to all shopkeepers.
ಅಲ್ಲ
So godown main raid ಮಾಡ್ತಿರೋದು ಏನಂದ್ರೆ, ಡಿಸ್ಟ್ರಿಬ್ಯೂಷನ್ ಡಿಸ್ಟ್ರಿಬ್ಯೂಷನ್ ಮೇನ್ ಇಲ್ಲಿಂದಾನೇ ಆಗ್ತಾ ಇದೆ. ಸೊ ಆಗ ಇದು ಎಲ್ಲಿ ಗೋಡೌನ್ಸ್ ಇದೆ ಅಂತ ಹೇಳಿ ಕೂಡ ಕಂಪ್ಲೇನೆಂಟ್ ನಮಗೆ ಹೇಳ್ಕೊಟ್ಟಿದ್ದಾರೆ, ತೋರಿಸ್ಕೊಟ್ಟಿದ್ದಾರೆ. ಅದ್ರ ಬೇಸಿಸ್ ಮೇಲ್ಗಡೆ ಇವತ್ತು ನಾವು ಅಂತ ಗೋಡೌನ್ಗಳನ್ನ ನಾವು ರೇಡ್ ಮಾಡ್ತಾ ಇದ್ದೀವಿ.
ಅಲ್ಲ, ಕೆಲವರು ಅಲ್ಲಿ ಮಾತಾಡ್ತಾರೆ, ಸೆಲೆಕ್ಟೆಡ್ ಮಾತ್ರ ಮಾಡ್ತಾ ಇದಾರೆ, ಪೂರ್ತಿ ಇನ್ನೂ ಜಾಸ್ತಿ ಇದೆ ಅಂತ ಪಬ್ಲಿಕ್ ಮಾತಾಡ್ತಾ ಇದ್ರು.
ಇನ್ನ ಜಾಸ್ತಿ ಇರೋದು ಪಬ್ಲಿಕ್ ನಮ್ ಗಮನಕ್ಕೆ ತಗೊಂಡ್ ಬಂದ್ರೆ ಖಂಡಿತವಾಗ್ಲೂ ಅದ್ರದ್ದು ಕೂಡ ನಾವು ರೇಡ್ ಮಾಡೇ ಮಾಡ್ತೀವಿ.